ಹಿಂದಿನ ಭಾಗದಲ್ಲಿ ಶಾರದಾ ತನ್ನ ಮಗನಿಗೆ ಬಡವರ ಮನೆ ಹುಡುಗಿನ ಹುಡುಕಿ ಮದುವೆ ಮಾಡ್ತಾಳೆ. ಸೊಸೆನ ತನ್ನ ಸ್ವಂತ ಮಗಳಾಗೆ ನೋಡ್ಕೋತೀನಿ ಅಂತ ತನ್ನ ಮನೆ ಕರ್ಕೊಂಡು ಬರ್ತಾಳೆ. ಶಾರದಾ ಹೇಳ್ದಾಗೆ ಸೊಸೆನ ತನ್ನ ಸ್ವಂತ ಮಗಳಾಗೆ ನೋಡ್ಕೋತಾಳ. ಮುಂದೆ ಸ್ಟೋರಿ ಏನಾಗುತ್ತೆ ಅನ್ನೋದನ್ನ ಇವತ್ತಿನ ಎಪಿಸೋಡ್ನಲ್ಲಿ ನೋಡೋಣ. ನೋಡೋದಕ್ಕಿಂತ ಮೊದಲು ಯಾರ್ಯಾರು ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮದುವೆ ಆಗಿ ಒಂದು ವಾರ ಕಳೆದ್ಮೇಲೆ, ಓಹೋ ಸುಮತಿ, ಏನೇ ಬೆಳಗ್ಗೆ ಬೆಳಗ್ಗೆನೆ ನಮ್ಮನೆಗೆ ಬಂದಿದ್ಯಾ? ಬಾ ಕುತ್ಕೊಳ್ಳೆ. ಅದೇನಿಲ್ಲ ಕಣೆ ಶಾರದಾ, ನಿನ್ ಮಗನ್ ಮದುವೆ ಆದ್ಮೇಲೆ ನಾನಂತೂ ಈ ಕಡೆ ಬರೋದಕ್ಕೆ ಆಗಿಲ್ಲ ನೋಡು. ಮನೆ ಕಡೆ ತುಂಬಾ ಕೆಲಸ ಕಣೆ, ಹಾಗಾಗಿ ಈ ಕಡೆ ಬರಲೇ ಇಲ್ಲ. ನೋಡೋಣ, ನಿನ್ ಸೊಸೆನ್ ನೋಡ್ಕೊಂಡು ಮಾತಾಡ್ಸ್ಕೊಂಡು ಹಾಗೆ ನಿನ್ನ ಹತ್ರನೂ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಕಣೆ. ಅಯ್ಯೋ ಹೌದೇನೆ? ಅಲ್ಲ ಕಣೆ, ನಿಮ್ಮೂರ್ ಹುಡ್ಗಿನ ನಾನು ಹೇಗ್ ನೋಡ್ಕೋತಿದ್ದೀನೋ ಏನೋ ಅಂತ ತನಿಖೆ ಗಿನಿಕೆ ಮಾಡಕ್ ಬಂದಿದ್ಯಾ ಹೇಗೆ? <laughs> ಅಯ್ಯೋ ತನಿಖೆ ಏನೇ ಮಾಡೋದು, ನೀನೇನು ಅಂತ ನನಗೆ ಗೊತ್ತಿಲ್ವಾ? ನೀನು ನಿನ್ ಸೊಸೆನ ತುಂಬಾನೇ ಚೆನ್ನಾಗಿ ನೋಡ್ಕೋತೀಯ, ಅದ್ ನನಗೆ ಖಂಡಿತ ಚೆನ್ನಾಗಿ ಗೊತ್ತು. ಹಾಗಿರುವಾಗ ನಾನು ನಿನ್ನ ಅನುಮಾನಿಸ್ತೀನ ಹೇಳೋ? ನಮ್ಮೂರ್ ಹುಡ್ಗಿ ಅಲ್ವಾ, ಮದ್ವೆ ಆಗಿ ಒಂದ್ ವಾರ ಆಯ್ತು, ಹಾಗೆ ಮಾತಾಡ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೆ. ಅಮ್ಮ ಜ್ಯೋತಿ, ಜ್ಯೋತಿ, ಸುಮತಿ ಬಂದಿದ್ದಾಳೆ, ಕಾಫಿ ತಗೊಂಡ್ ಬಾರಮ್ಮ. ಸುಮತಿ, ಈ ಮನೇಲಿ ಸೊಸೆ ಅಂತ ಇರೋಳೊಬ್ಳು, ಏನ್ 16 ಜನ ಇದಾರೇನೆ? ನನ್ ಮಗಳಾದ್ರೂ ಸೊಸೆ ಆದ್ರೂ ಅವಳೇ ಅಲ್ವೇನೆ? ಹಾಗಾಗಿ ನಾವಿಬ್ರು ಹೊಂದ್ಕೊಂಡು ಚೆನ್ನಾಗಿದೀವಿ. ಶಾರದಾ, ನೀನ್ ಹೊಂದ್ಕೊಂಡಿಲ್ಲ ಅಂದ್ರೂ ನಮ್ಮೂರ್ ಹುಡ್ಗಿ ನಿನಗ್ ತುಂಬಾ ಚೆನ್ನಾಗಿ ಹೊಂದ್ಕೋತಾಳೆ ಕಣೆ. ಅವಳಂತೂ ಅಪ್ರಂಜಿ, ಒಂದ್ ಮಾತು ಆಡಲ್ಲ. ನಿಜ, ನಾನಂತೂ ಅವಳ ಚಿಕ್ಕ ವಯಸ್ಸಿಂದ ನೋಡಿದೀನಿ, ಅವಳೇನು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಆಹಾಹಾಹಾ, ಸುಮತಿ ಬೆಳಗ್ಗೆ ಬೆಳಗ್ಗೆನೆ ನನ್ನ ಮಾತಾಡ್ಸೋದಕ್ ಬಂದಿದ್ದಾಳೆ ಅಂದ್ರೆ ಇವಳು ಅವ್ರ ಊರಿಂದ ತಂದಿರೋ ನಮ್ಮನೆ ಸೊಸೆನ ಮಾತಾಡ್ಸಕ್ ಬಂದಿದ್ದಾಳೆ. ಅದು ಅಲ್ದೇನೆ ನಾನೇ ಹೇಳ್ತಾ ಇದ್ದೀನಿ ಹೊಂದ್ಕೊಂಡು ಹೋಗ್ತೀವಿ ಅಂತ, ಇವಳು ನೋಡು ನನ್ ಬಗ್ಗೆನೆ ಅನುಮಾನ ಪಡ್ತಿದ್ದಾಳೆ. ಸೊಸೆನೇ ಮೇಲಿಂದ ಇಳಿದು ಬಂದಿದ್ದಾಳೆ, ಅವಳಿಗೆ ಒಳ್ಳೆತನ ಇರೋದು ನನ್ಗೇನು ಇಲ್ಲ ಅನ್ನೋ ಹಾಗೆ ಮಾತಾಡ್ತಿದ್ದಾಳೆ. ಅಯ್ಯೋ ಆಂಟಿ, ನೀವೇನು ನನ್ ಬಗ್ಗೆನೇ ಹೇಳ್ತಿದ್ದೀರಾ? ನನಗಿಂತಾನು ನಮ್ಮತ್ತೆ ನನ್ ಜೊತೆ ತುಂಬಾ ಚೆನ್ನಾಗಿ ಹೊಂದ್ಕೊಂಡು ಹೋಗ್ತಾರೆ. ನಾನು ಇಂಥ ಅತ್ತೆನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಕೇಳಿಸ್ಕೊಂಡೇನೆ ಸುಮತಿ, ಅವಾಗ್ಲೇ ಹೇಳ್ತಾ ಇದ್ದೆ ನೀನ್ ಹೊಂದ್ಕೊಂಡು ಹೋಗಿಲ್ಲ ಅಂದ್ರೂ ಪರವಾಗಿಲ್ಲ, ನಿನ್ ಸೊಸೆ ಹೊಂದ್ಕೊಂಡು ಹೋಗ್ತಾಳೆ, ತುಂಬಾ ಒಳ್ಳೆಯವಳು ಅಂತ. ನಾನು ಅವಳ ಜೊತೆ ಹಾಗೆ ಇದ್ದೀನಿ, ಅದಕ್ಕೆ ಅವಳು ನನ್ ಜೊತೆ ಹಾಗಿದ್ದಾಳೆ. ನೀನ್ ನೋಡಿದ್ರೆ ನಾನೇನೋ ಕೆಟ್ಟದನ್ ಮಾಡೋಳ್ ಹಾಗೆ ಮಾತಾಡ್ತೀಯಪ್ಪ. ಆದ್ರೂ ಏನೇ ಹೇಳು ಶಾರದಾ, ನಿನ್ ಸೊಸೆ ನಿನ್ಗಿಂತ ತುಂಬಾನೇ ಒಳ್ಳೆಯವಳು ಕಣೆ. ಇಂಥ ಸೊಸೆನ ಪಡೆಯೋದಕ್ಕೆ ನೀನು ಎಷ್ಟೋ ಜನ್ಮದ ಪುಣ್ಯ ಮಾಡಿದ್ದೆ ಅನ್ಸುತ್ತೆ. ಅವಳಂತೂ ಹೊಂದ್ಕೊಂಡು ಹೋಗೋದಿರ್ಲಿ, ಎಲ್ರ ಜೊತೆ ಮಾತಾಡೋದು ಎಲ್ಲಾನು ತುಂಬಾ ಮೃದು ಸ್ವಭಾವ ಕಣೆ ಅವಳ್ದು. ಅಂತ ಸೊಸೆ ನಿನಗ್ ಸಿಕ್ಕಿರೋದು ನಿನ್ ಪುಣ್ಯನೇ ಹೌದು. ಆಹಾಹಾ, ಛೇ, ಅವಾಗೆಲ್ಲ ನಮ್ ಮನೆಗ್ ಬಂದ್ರೆ ಸಾಕು, ಶಾರದಾ ನಿನ್ನಷ್ಟು ಒಳ್ಳೆಯವಳು ಈ ಊರಲ್ಲಿ ಯಾರೂ ಇಲ್ಲ ಕಣೆ, ನೀನ್ ತುಂಬಾ ಒಳ್ಳೆಯವಳು ಅಂತ ನನ್ನನ್ನ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ಲು. ಇವಾಗ ನಮ್ ಮನೆಗ್ ಸೊಸೆ ಬಂದ್ ಕೂಡ್ಲೇನೆ, ಅದು ಅಲ್ದೇನೆ ಅವಳು ಊರೊಳೆ ಸೊಸೆ ಆಗಿರೋದ್ರಿಂದ ಅವಳನ್ನ ಹೊಗಳಿ ಅಟ್ಟಕ್ಕೇರಿಸ್ತಾ ಇದ್ದಾಳೆ.
ಏನೇ ಹೇಳು ಶಾರದಾ, ನಿನ್ ಸೊಸೆ ಅಡ್ಗೆ ಮಾತ್ರ ತುಂಬಾ ಅಂದ್ರೆ ತುಂಬಾ ರುಚಿಯಾಗಿ ಮಾಡ್ತಾಳೆ ಕಣೆ. ಇಷ್ಟು ದಿನ ನಾನು ನಿಮ್ಮ ಮನೆಗೆ ಬಂದಾಗ ನೀನೇ ಕಾಫಿ ಮಾಡ್ಕೊಡ್ತಿದ್ದೆ ಅಲ್ವಾ? ಆ ಕಾಫಿಗೂ ಇವಾಗ ನಿನ್ ಸೊಸೆ ಮಾಡ್ಕೊಟ್ಟಿರೋ ಕಾಫಿಗೂ ತುಂಬಾ ವ್ಯತ್ಯಾಸ ಇದೆ ಕಣೆ. ನಿನ್ ಸೊಸೆ ಕೈಯಡ್ಗೆ ಅಮೃತ ಅಮೃತ ಇದ್ದಾಗಿರುತ್ತೆ. ಊರಲ್ಲಿ ಕೂಡ ಎಲ್ರೂ ಅದನ್ನೇ ಹೇಳ್ತಾಳೆ, ಜ್ಯೋತಿ ತುಂಬಾ ರುಚಿಯಾಗಿ ಅಡ್ಗೆ ಮಾಡ್ತಾಳೆ ಅಂತ. ಓಹೋ ಹೋ ಹೋ, ಇವಳು ಯಾಕೋ ಈ ನಮ್ಮನೆ ಸೊಸೆ ಮಹಾರಾಣಿನ ಹೊಗ್ಲಿ ಹೊಗ್ಲಿ ಅಟ್ಟಕ್ಕೇರ್ಸೋದನ್ನ ಬಿಡೋದೇ ಇಲ್ಲ ಅನ್ಸುತ್ತೆ. ನಾನೇ ಇವಳನ್ನ ಇಲ್ಲಿಂದ ಕಳ್ಸೋದು ಒಳ್ಳೇದು. <laughs> ಹೌದು ಕಣೆ, ಹೌದು ಕಣೆ ಸುಮತಿ, ಸೊಸೆಗೆ ಎಲ್ಲ ತರದ ಐಟಮ್ನು ನಾನು ಸರಿಯಾದ ಸಮಯಕ್ಕೆ ತಂದು ಕೊಡ್ತೀನಿ. ಹಾಗಾಗಿ ಅವಳು ಕೂಡ ರುಚಿ ರುಚಿಯಾಗಿ ಅಡ್ಗೆ ಮಾಡ್ತಾಳೆ ನೋಡು. ಒಳ್ಳೇದಾಯ್ತು ಶಾರದಾ, ಹೀಗೆ ಅತ್ತೆ ಸೊಸೆ ಇಬ್ರು ಹೊಂದ್ಕೊಂಡು ಅನ್ಯೋನ್ಯವಾಗಿರಿ. ಸೊಸೆ ಏನಾದ್ರೂ ತಪ್ಪು ಮಾಡಿದ್ರೆ ನೀನೇ ಸ್ವಲ್ಪ ಕ್ಷಮಿಸಿ ಅವಳ ತಪ್ಪನ್ನ ಹೊಟ್ಟೆಗೆ ಹಾಕೋ, ಮತ್ತೆ ಅದನ್ನೇ ಮುಂದುವರ್ಸಕ್ ಹೋಗ್ಬೇಡಿ. ಆಹಾಹಾ, ನನ್ಗೇನ್ ಗೊತ್ತಿಲ್ಲ ನೋಡು, ನಮ್ಮನೆ ಸೊಸೆ ಜೊತೆ ನಾನ್ ಹೇಗಿರ್ಬೇಕು ಅಂತ ಎಲ್ಲ ಇವಳ ಹತ್ರನೇ ಹೇಳ್ಸ್ಕೋಬೇಕು ಅನ್ಸುತ್ತೆ. ಅದಕ್ಕೆ ದೊಡ್ಡ ಮನುಷ್ಯರಾಗ್ ಬಂದು ನನಗೆ ಬುದ್ಧಿವಾದ ಹೇಳ್ತಿದ್ದಾಳೆ. ಸರಿ ಕಣೆ ಶಾರದಾ, ನಾನಿನ್ ಹೊರಡ್ತೀನಿ ಆಯ್ತಾ? ಅದು ಅತ್ತೆ, ನೀವು ಅವ್ರ ಮಾತಿಗೆ ಬೇಜಾರ್ ಮಾಡ್ಕೋಬೇಡಿ. ಅವರು ಅವಾಗವಾಗ ನಮ್ಮ ಮನೆ ಹತ್ರ ಬರ್ತಿದ್ರು, ಹಾಗಾಗಿ ಅವರು ನನ್ನ ಪರವಾಗಿ ಮಾತಾಡಿದ್ದಾರೆ. ಅವ್ರು ಏನೇನೋ ಮಾತಾಡಿದ್ರು ಅಂತ ನೀವು ಬೇಜಾರ್ ಮಾಡ್ಕೋಬೇಡಿ ಆಯ್ತಾ? ಅಯ್ಯೋ, ಇದೇನಮ್ಮ ಜ್ಯೋತಿ ಹೀಗೆ ಹೇಳ್ತಿದ್ಯಾ? ನಾನ್ ಯಾಕೆ ಬೇಜಾರ್ ಮಾಡ್ಕೊಂಡ್ಲಿ? ಸುಮತಿ ಹೇಳಿದ್ದು ಸರಿ ಇದೆ ಅಲ್ವಾ? ನೀನ್ ಅಪ್ರಂಜಿನೇ, ನಿನ್ನಂತ ಸೊಸೆ ನಮ್ಮ ಮನೆಗೆ ಬರೋದಕ್ಕೆ ನಾವು ಪುಣ್ಯ ಮಾಡಿರ್ಬೇಕಷ್ಟೆ. ಅವಳು ನಿಜಾನೇ ಹೇಳಿದಾಳೆ, ಅಷ್ಟಕ್ಕೆ ನಾನು ಯಾಕೆ ಬೇಜಾರ್ ಮಾಡ್ಕೊಂಡ್ಲಿ? ಬೇಜಾರಿಲ್ಲ, ಏನೂ ಇಲ್ಲ. ಹೋಗಮ್ಮ, ಹೋಗಿ ಮಧ್ಯಾಹ್ನದ ಅಡ್ಗೆ ರೆಡಿ ಮಾಡಿ ಹೋಗು. ಛೇ, ಏನು ಬಡವ್ರ ಮನೆಯಿಂದ ಹುಡುಗಿನ ಕರ್ಕೊಂಡ್ ಬಂದ್ರೆ ನಾವೇ ಎಲ್ಲ ಖರ್ಚು ಹಾಕಿ ಮದ್ವೆ ಮಾಡಿದ್ರೆ ನಾನ್ ಹೇಳ್ದಾಗ ಕೇಳ್ಕೊಂಡ್ ಬಿದ್ದಿರ್ತಾಳೆ ಅಂತ ನಾನ್ ಅನ್ಕೊಂಡ್ರೆ, ಇವಳಂತೂ ಅದು ಇದು ಎಲ್ಲಾನು ಮಾಡಿ ಊರವರೆಲ್ಲ ಇವಳನ್ನೇ ಮೆಚ್ಕೋತಾ ಇದಾರಲ್ಲ. ಮೊದ್ಲೆಲ್ಲ ನನ್ನನ್ನ ಹೊಗಳ್ತಾ ಇದ್ರು, ಇವಾಗ ಬಂದವರೆಲ್ರು ಇವಳನ್ನೇ ಹೊಗಳ್ತಿದ್ದಾರೆ. ಹೀಗೆ ಆದ್ರೆ ಈ ಮನೇಲಿ ನನಗ್ ಬೆಲೆನೇ ಇಲ್ದಿರಂಗಾಗತ್ತೆ. ಒಂದ್ ವಾರದಿಂದ ಮಗನೂ ಕೂಡ ನನ್ನ ಹತ್ರ ಸರಿಯಾಗಿ ಮಾತೇ ಆಡಿಲ್ಲ. ಯಾವ್ದಕ್ಕೂ ಒಂದ್ಸಾರಿ ಎಲ್ಲಾನು ವಿಚಾರಿಸ್ಕೋಬೇಕು, ಇಲ್ಲ ಅಂದ್ರೆ ನಾನ್ ಈ ಮನೇಲಿ ಇದ್ದು ಇಲ್ದಿಂದಂಗ್ ಆಗ್ಬಿಡ್ತೀನಿ. ಜ್ಯೋತಿ ಮದ್ವೆ ಆಗಿ ಗಂಡನ್ ಮನೆಗ್ ಬಂದ್ಮೇಲೆ ಶಾರದನ್ ಮನೇಲಿ ಜ್ಯೋತಿ ಸ್ವಭಾವ, ನಡವಳಿಕೆ ಎಲ್ಲಾನು ನೋಡಿ ಊರ್ನವರು ಮನೆಯವರು ಎಲ್ರಿಗೂ ತುಂಬಾನೇ ಇಷ್ಟ ಆಗತ್ತೆ. ಹಾಗಾಗಿ ಅವಳ ಗುಣನ ಹೊಗಳ್ತಾ ಇರ್ತಾರೆ. ಆದ್ರೆ ಶಾರದನಿಗೆ ಇದೇ ಸ್ವಲ್ಪ ಕೋಪ ಬರೋ ಹಾಗಾಗುತ್ತೆ. ಯಾಕೆ ಅಂದ್ರೆ ಅವಳು ಯಾವಾಗ್ಲೂ ತನ್ನ ವ್ಯಾಲ್ಯೂ ಕಡಿಮೆ ಆಗ್ಬಾರ್ದು ಅಂತಾನೆ ಯೋಚನೆ ಮಾಡ್ತಿರೋಳು. ಇವಾಗ ಸೊಸೆ ಬಂದ್ ಕೂಡ್ಲೆ ತನ್ನ ವ್ಯಾಲ್ಯೂ ಕಡಿಮೆ ಆಗ್ತಿದೆ, ತನ್ನೋರು ತನ್ನನ್ನ ಕೆಳಗ ಮಟ್ಟದಲ್ಲಿ ನೋಡ್ತಿದ್ದಾರೆ ಅನ್ನೋ ಕಾರಣಕ್ಕೆ ಸೊಸೆ ಮೇಲೆ ಕೋಪ ಬರುತ್ತೆ.
ರೀ, ಅದು ಏನ್ ಗೊತ್ತಾ, ಹೇಗೂ ನಾಳೆ ಸಂಡೇ ಅಲ್ವಾ, ನಿಮಗೆ ವೀಕ್ ಆಫ್ ಇರುತ್ತೆ. ಹಾಗಾಗಿ ನಾನು ಮತ್ತೆ ನೀವು ಎಲ್ಲಾದರೂ ಹೊರಗಡೆ ಹೋಗಿ ಶಾಪಿಂಗ್ ಮಾಡಿಕೊಂಡು ಹಾಗೆ ರೆಸ್ಟೋರೆಂಟಲ್ಲಿ ಊಟ ಮಾಡ್ಕೊಂಡು ಬರೋಣವಾ?
ಅಯ್ಯೋ, ನನ್ನ ಮುದ್ದಿನ ಹೆಂಡತಿಗೆ ಇಷ್ಟೇನ ಆಸೆ ಇರೋದು? ಸರಿ ಬಿಡು, ನಾಳೆ ಫುಲ್ ಡೇ ನಿನ್ನ ಜೊತೆನೇ ಇರ್ತೀನಿ. ಬೆಳಗ್ಗೆ ಅಮ್ಮಂಗೆ ಇಲ್ಲೇನಾದರೂ ಹೆಲ್ಪ್ ಇದ್ರೆ ಮಾಡಿಬಿಟ್ಟು ಬೇಗ ಹೋಗೋಣ. ಹೋಗಿ ಟಿಫನ್ ಕೂಡ ಹೊರಗಡೆನೆ ಮಾಡೋಣ. ಆಮೇಲೆ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮೂವಿಗೆಲ್ಲ ಹೋಗಿ ನೈಟ್ ರಿಟರ್ನ್ ಬಂದರೆ ಆಯಿತು, ಊಟ ಕೂಡ ಮಾಡಿಕೊಂಡು. ಏನಂತೀಯಾ?
ವಾವ್, ನಿಜವಾಗ್ಲೂನಾ? Thank you so much ರೀ. ನಾನು ನಿಮ್ಮ ಜೊತೆ ಹೊರಗಡೆ ಹೋಗಬೇಕು. ಅದು ಅಲ್ದೇನೆ ಇಲ್ಲಿಗೆ ಬಂದಮೇಲೆ ನಾನು ಹೊರಗಡೆ ಹೋಗೇ ಇಲ್ಲ. ಹಾಗಾಗಿ ಸಿಟಿಗೆ ಹೋಗಬೇಕು ಅಂತ ತುಂಬ ಆಸೆ ಇತ್ತು. ಅದರಲ್ಲೂ ನೀವು ನನ್ನ ಮೂವಿ ಕರ್ಕೊಂಡು ಹೋಗ್ತೀನಿ, ಶಾಪಿಂಗ್ ಕರ್ಕೊಂಡು ಹೋಗ್ತೀನಿ ಅಂತಿದ್ರಲ್ಲ, ನನಗಂತೂ ತುಂಬ ಖುಷಿ ಆಗ್ತಿದೆ. ಬೆಳಗ್ಗೆ ಬೇಗನೆ ಎದ್ದು ಎಲ್ಲ ಕೆಲಸನೂ ಮಾಡಿಬಿಟ್ಟು ಬೇಗ ಹೊರಡೋಣ ಆಯ್ತಾ? Thank you so much, I love you ರೀ. ಆಹಾ, ರಾಣಿ ಹೇಗಿದ್ದಾಳೆ ನೋಡು. ನನ್ನ ಮಗನ ಅವಳ ಸರ್ಗಲ್ ಗಂಟಾಕಿ ಕಟ್ಟಿಟ್ಕೊಂಡ್ ಬಿಡ್ಬೇಕು ಅಂತ ಈಗಲೇ ಡಿಸೈಡ್ ಆಗಿದ್ದಾಳೆ ಅನ್ಸತ್ತೆ. ಅಲ್ಲ, ತಾನು ಗಂಡನ್ ಕರ್ಕೊಂಡು ಹೊರಗಡೆ ಶಾಪಿಂಗು ಅದು ಇದು ಅಂತ ಓಡಾಡ್ಕೊಂಡು ಬರೋದಕ್ಕೆ ಇವಾಗ್ಲೇ ಸಂಜೆ ಮಾಡ್ತಿದ್ದಾಳೆ. ಅದ್ ಹೇಗ್ ನಾಳೆ ಹೋಗ್ತಾಳೋ ನಾನು ನೋಡ್ತೀನಿ. ನನ್ ಮಗ ಕೂಡ ನನ್ನ ಒಂದ್ ಮಾತು ಕೇಳ್ತೀನಿ ಅಂತ ಏನಾದ್ರೂ ಒಂದೇ ಚೂರ್ ಬಾಯ್ ಬಿಟ್ನ, ಹೆಂಡತಿ ಹೇಳಕ್ಕೂನೆ ಸರಿ ಬಿಡು ಕರ್ಕೊಂಡು ಹೋಗ್ಬಿಡ್ತೀನಿ ಅಂತ ಹೇಳ್ದ. ಅವಾಗಾದ್ರೆ ಪ್ರತಿಯೊಂದನು ನನ್ನ ಕೇಳಿನೇ ಮಾಡ್ತಾ ಇದ್ದ. ಹೆಂಡತಿ ಬಂದಿದ್ದೆ ಬಂದಿದ್ದು ಅವನು ಬದಲಾಗ್ತಾ ಇದ್ದಾನೆ. ನಾಳೆ ಬೆಳಕು ಹರಿಲಿ, ಅದ್ ಹೇಗ್ ನೀವು ಹೋಗ್ತೀರೋ ನಾನು ನೋಡ್ತೀನಿ.
ಅಮ್ಮ, ಅದು
ರಮಣ, ಅದೇನ್ ಗೊತ್ತೇನೋ, ನಾನೇ ನಿನ್ನ ಹತ್ರ ಮಾತಾಡ್ಬೇಕಿತ್ತು ಅನ್ಕೊಂಡಿದ್ದೆ, ಅಷ್ಟ್ರಲ್ಲಿ ನೀನೇ ಬಂದೆ ನೋಡು. ಅದೇನಂದ್ರೆ ಇವತ್ತು ನಿನ್ ಮಾವನ್ ಮನೇಲಿ ಏನೋ ಹಬ್ಬ ಅಂತೆ, ಹಾಗಾಗಿ ತಾಯಿ ಮಗ ಇಬ್ರು ಬನ್ನಿ ಅಂತ ಹೇಳಿದ್ದಾರೆ. ನಾವಿಬ್ರು ಹೋಗ್ ಬರೋಣ. ಹೇಗೂ ನಿನಗಿವತ್ತು ಆಫೀಸ್ ಬೇರೆ ರಜೆ ಇದೆಯಲ್ಲ, ಭಾನುವಾರ, ಹಾಗಾಗಿ ನಾವಿಬ್ರು ಒಟ್ಟಿಗೆ ಹೋಗಿ ಒಂದ್ ಸ್ವಲ್ಪ ಹೊತ್ತಿದ್ದು ಒಂದ್ 5 ಗಂಟೆ ಅಷ್ಟೊತ್ತಿಗೆ ವಾಪಸ್ ಬಂದ್ಬಿಡೋಣ, ಏನಂತೀಯ?
ಏನು ಇವತ್ತಾ? ಅದು ಅದು ಅಮ್ಮ, ಜ್ಯೋತಿನ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಶಾಪಿಂಗಿಗೆ ಅಂತ ಹೇಳಿದ್ದೆ. ಹಾಗಾಗಿ ಇವತ್ತು ಹೋಗೋಣ ಅಂತ ಇಬ್ರು ರೆಡಿಯಾಗಿ ಮಾತಾಡ್ಕೊಂಡಿದ್ವಿ. ನೀನು ನೋಡಿದ್ರೆ ಹೀಗೆ ದಿಢೀರಂತ ಹೇಳ್ತಿದ್ಯಾ?
ಅಯ್ಯೋ ಹೌದೇನೋ, ನೀನು ನನ್ನ ಹತ್ರ ಒಂದ್ ಮಾತು ಹೇಳಿಲ್ಲಲ್ಲೋ. ಅವಾಗೆಲ್ಲ ಆಗಿದ್ರೆ ಪ್ರತಿ ವಿಷಯನೂ ಹೇಳ್ತಿದ್ದೆ. ಇವಾಗ ಮದ್ವೆ ಆಗಿ ಹೆಂಡತಿ ಬಂದ್ಮೇಲೆ ನೀನು ಏನು ಹೇಳ್ಕೊಳಲ್ಲ. ನನ್ಗಾದ್ರೂ ಹೇಗ್ ಗೊತ್ತಾಗ್ಬೇಕು ಹೇಳು ಇವತ್ತು ನೀವಿಬ್ರು ಹೊರಟಿದ್ದೀರಾ ಅಂತ. ನಿನ್ನ ಅತ್ತೆ ಫೋನ್ ಮಾಡಿದ್ಲು, ನಿನ್ ಮಾವಂಗೂ ಏನೋ ಹುಷಾರಿಲ್ವಂತೆ, ಹಾಗೆ ಪೂಜೆ ಬೇರೆ ಇದೆ, ಅದ್ಗೆ ಬನ್ನಿ ನಿಮ್ ಮಗನ್ ಕರ್ಕೊಂಡು ಅಂತ ಹೇಳಿದ್ಲು. ನಾನ್ ನೋಡಿದ್ರೆ ಹ್ಞೂ ಅಂತ ಹೇಳ್ಬಿಟ್ಟೆ. ಇವಾಗ ಏನೋ ಮಾಡೋದು?
ಅಮ್ಮ, ಒಂದು ಕೆಲಸ ಮಾಡ್ಲಾ? ನಾನು ನಿನಗೆ ಕ್ಯಾಬ್ ಬುಕ್ ಮಾಡ್ತೀನಿ, ನೀನು ಕ್ಯಾಬಲ್ಲಿ ಹೋಗ್ಬಿಟ್ಟು ಬಾ. ನಾನು ಮತ್ತು ಜ್ಯೋತಿ ಶಾಪಿಂಗ್ ಹೋಗಿ ಬರ್ತೀವಿ. ನಾನು ಇನ್ನೊಂದು ದಿನ ಅದು ಮಾವನ ಮನೆಗೆ ಹೋದರೆ ಆಯಿತು.
ಅದ್ ಹೆಂಗೋ ಆಗುತ್ತೆ, ನಿನ್ನತ್ತೆ ಅಷ್ಟಲ್ದೇನೆ ಇಬ್ರು ಬರೋದಕ್ಕೆ ಹೇಳಿದಾಳೆ. ನೀನ್ ನೋಡಿದ್ರೆ ಹೀಗ್ ದಿಢೀರ್ ಅಂತ ಹೇಳ್ತಿದ್ಯಾ. ಪಾಪ ಅವಳು ಎಷ್ಟು ಬೇಜಾರ್ ಮಾಡ್ಕೋತಾಳೆ ಹೇಳು. ಒಂದ್ ಕೆಲ್ಸ ಮಾಡಿ, ನೀವೇ ಇನ್ನೊಂದಿನ ಶಾಪಿಂಗಿಗೆ ಹೋಗಿ, ಇವತ್ತು ನಾವು ನಿನ್ ಮಾವನ್ ಮನೆಗೆ ಹೋಗ್ ಬರೋಣ.
ಅಯ್ಯೋ ಅಮ್ಮ, ಅದು ಹೇಗಾಗುತ್ತೆ ಹೇಳು? ಪಾಪ ಜ್ಯೋತಿಗೆ ಹೇಳ್ಬಿಟ್ಟಿದ್ದೀನಿ ಕರ್ಕೊಂಡು ಹೋಗ್ತೀನಿ ಅಂತ. ಅವಳು ತುಂಬ ಆಸೆ ಇಟ್ಕೊಂಡಿದ್ದಾಳೆ. ಇವಾಗ ದಿಢೀರಂತ ಹೋಗೋದು ಬೇಡ ಅಂದರೆ ಅವಳ ಮನ್ಸಿಗೂ ಬೇಜಾರಾಗುತ್ತೆ ಅಲ್ವಾ? ನೀನೇ ಸ್ವಲ್ಪ ಯೋಚನೆ ಮಾಡು.
ಅಯ್ಯೋ ಹೌದು ಬಿಡಪ್ಪ, ಏನ್ ಮಾಡೋದು ಹೇಳು. ಮದ್ವೆ ಆಗಿ ಹೆಂಡತಿ ಬಂದ್ಮೇಲೆ ಎಲ್ರಿಗೂ ಹೆಂಡತಿ ಮನ್ಸಿಗೆ ನೋವಾಗತ್ತೆ ಅಂತ ಗೊತ್ತಾಗುತ್ತೆ, ಆದ್ರೆ ಹೆತ್ತ ತಂದೆ ತಾಯಿ ಮನ್ಸಿಗೆ ನೋವಾಗತ್ತೆ ಅನ್ನೋದು ಅರ್ಥನೇ ಆಗಲ್ಲ. ಸರಿ ಹೋಗ್ಲಿ ಬಿಡು, ನೀವು ಶಾಪಿಂಗ್ ಎಲ್ಲ ಹೋಗ್ಬೇಕು ಅಂತ ಹೇಳ್ತಿದ್ರಲ್ಲ, ಹೋಗಿ, ನಾನು ಇನ್ ಯಾವತ್ತಾದ್ರೂ ಹೋಗ್ ಬರ್ತೀನಿ. ಅಯ್ಯೋ ರೀ ಪರವಾಗಿಲ್ಲ, ಅತ್ತೆ ತವ್ರ ಮನೆಗೆ ಹೋಗ್ಬೇಕು ಅಂತ ಅಷ್ಟಲ್ದೆ ಹೇಳ್ತಿದ್ದಾರೆ, ನೀವು ಅವ್ರನ್ನ ಕರ್ಕೊಂಡೋಗಿ, ನಾವು ಶಾಪಿಂಗಿಗೆ ಇನ್ನೊಂದ್ ಸಂಡೇ ಹೋದ್ರೆ ಆಯ್ತು. ಇವಾಗ ಅತ್ತೆನ ಕರ್ಕೊಂಡು ನೀವು ಅವ್ರ ತವ್ರ ಮನೆಗೆ ಹೋಗಿ ಬನ್ನಿ.
ಅದು ಹಾಗಲ್ಲ ಜ್ಯೋತಿ.
ಅಯ್ಯೋ ಹೋಗ್ಲಿ ಬಿಡಮ್ಮ ಜ್ಯೋತಿ, ಅವನಿಗೆ ನನ್ನ ಕರ್ಕೊಂಡು ಹೋಗೋದಕ್ಕೆ ಮನ್ಸಿಲ್ಲ. ನೀನು ಬಾಯ್ ಬಿಟ್ಟು ಹೇಳಿದ್ಮೇಲೆನೂ ಅವ್ನ್ ಮನ್ಸ್ ಮಾಡ್ತಿಲ್ಲ ಅಂದ್ರೆ ನನ್ಗೂ ಹೋಗಕ್ ಮನ್ಸಿಲ್ಲ ಬಿಡಮ್ಮ.
ಅಯ್ಯೋ ಅಮ್ಮ, ಅದು ಹಾಗಲ್ಲ. ಸರಿ ಬಾ ಹೋಗೋಣ. ನಾನು ಜ್ಯೋತಿ ನೆಕ್ಸ್ಟ್ ಸಂಡೇ ಹೋಗ್ತೀವಿ ಹೊರಗಡೆ.
ಕೊನೆಗೂ ಶಾರದಾ ತಾನು ಅನ್ಕೊಂಡ ಹಾಗೆ ಮಗ ಸೊಸೆನ ಒಟ್ಟಿಗೆ ಹೊರಗಡೆ ಹೋಗೋದಕ್ಕೆ ಬಿಡೋದೇ ಇಲ್ಲ. ಏನೇನೋ ನೆಪ ಹೇಳಿ ತನ್ನ ಜೊತೆ ತನ್ನ ಮಗನ್ ಕರ್ಕೊಂಡು ಹೊರಗಡೆ ಹೋಗ್ತಾಳೆ. ಮುಂದೆ ಅತ್ತೆ ಮಾಡ್ತಿರೋ ಈ ಕುತಂತ್ರ ಸೊಸೆಗೆ ಗೊತ್ತಾಗತ್ತಾ? ಏನಾಗತ್ತೆ ಮುಂದೆ ಸ್ಟೋರಿ ಅನ್ನೋದನ್ನ ನೆಕ್ಸ್ಟ್ ಎಪಿಸೋಡ್ನಲ್ಲಿ ನೋಡೋಣ. ನೋಡಿದ್ರಲ್ಲ ವೀಕ್ಷಕರೇ, ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ತುಂಬಾ ಜನ ಹಾಗೆ ವಿಡಿಯೋಸ್ ನೋಡ್ತಾ ಇದ್ರ, ಯಾರ್ಯಾರು ಹಾಗೆ ವಿಡಿಯೋಸ್ ನೋಡ್ತಾ ಇದ್ರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ಅನ್ನೋದನ್ನ ಸೆಲೆಕ್ಟ್ ಮಾಡಿ. ನೆಕ್ಸ್ಟ್ ಯಾವುದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ, ನೋಟಿಫಿಕೇಶನ್ ಮೂಲಕ ನೀವು ವಿಡಿಯೋನ ನೋಡ್ಬೋದು. ಸರಿ, ಹಾಗಾದ್ರೆ ನಾನಿನ್ನ ಹೊರಡ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.